ಶಾಸಕರು, ನೂತನವಾಗಿ ಕೆಪಿಸಿಸಿ ಉಪಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಬಿ ಮುನಿಯಪ್ಪನವರೇ, ನಾನು ರಾಜಕೀಯ ಹಿನ್ನೆಲೆಯವನೇ. ಸಂತೋಷ್ ಅವರು ಹೇಳ್ದಂಗೆ ನಮ್ಮ ತಂದೆ ಎರಡು ಬಾರಿ ಕಾರ್ಪೊರೇಟರ್ ಆಗಿ, ಅವರು ಕೂಡ ಯೂತ್ ಕಾಂಗ್ರೆಸ್ ಇಂದ ಬಂದರು. ನಮ್ಮ ತಂದೆಯನ್ನು ಯೂತ್ ಕಾಂಗ್ರೆಸ್ ಇದ್ದಾಗಲೇ ಅವರು ಕಾರ್ಪೊರೇಟರ್ ಆಗಿದ್ರು. ಆನಂತರ 91ರಲ್ಲಿ ಮೇಯರ್ ಆದರು. ಅವರು ಮೇಯರ್ ಆಗಿ ಮಾಡಿದ್ದ ಮೊದಲ ಕೆಲಸ ಏನಪ್ಪಾ ಅಂದ್ರೆ, ನಮ್ಮ ವಿ ಮುನಿಯಪ್ಪರು ಗೊತ್ತಿರುತ್ತೆ ಸರ್, ಕಾಂಗ್ರೆಸ್ಗೆ ಆಫೀಸ್ ಇರಲಿಲ್ಲ. ಆ ಜಾಗ ಕೊಟ್ಟಿದ್ದು ನಮ್ಮ ತಂದೆ. ಇವತ್ತೇನು ಆ ಕ್ವೀನ್ಸ್ ರೋಡಲ್ಲಿ ಇದೆ ಆ ಜಾಗ, ಅಷ್ಟು ದಿನ ಬಾಡಿಗೆ ಆಫೀಸುಗಳಲ್ಲಿ ಇದ್ವಿ ಕಾಂಗ್ರೆಸ್ ಆಫೀಸು. ಇವರು ಬಂದ ತಕ್ಷಣ ಮೊದಲ ಫಸ್ಟ್ ವಾರದಲ್ಲೇ ಹುಡುಕಿ ಕಾಂಗ್ರೆಸ್ ಆಫೀಸ್ಗೆ ಆ ಜಾಗ ಕೊಡಿಸಿದ್ರು. ಆ ಕ್ವೀನ್ಸ್ ರೋಡಲ್ಲಿ ನಮ್ಮ ತಂದೆ ಕೊಡಿಸಿದ್ದೆ. ಆಮೇಲೆ DCC office ಏನು ಶಿವಾಜಿನಗರದಲ್ಲಿ, ಅದು ನಮ್ಮ ತಂದೆನೇ ಕೊಡಿಸಿದ್ದು. ಅಲ್ಲೊಂದು ಹೆಲ್ತ್ ಸೆಂಟರ್ ಇತ್ತು, ಅದನ್ನ ಶಿಫ್ಟ್ ಮಾಡಿ ಕೊಡಿಸಿದ್ರು. ಹೀಗೆ ಪಕ್ಷಕ್ಕೋಸ್ಕರ ತಾವು ಏನೇ ಮಾಡೋದಕ್ಕೂ ತಯಾರಾಗಿರೋಂಥ ಫ್ಯಾಮಿಲಿ ನಮ್ಮದು. ಮುಂದಿನ ದಿನಗಳೇ ಅವರು SC/ST Development Corporation chairman ಆಗಿದ್ರು. ಈ ಭಾಗದಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ ಅವರು. ಈ ಭಾಗದಲ್ಲಿ ತುಂಬಾ ಜನ ನೆನೆಸ್ಕೊಳ್ತಾರೆ. ಲೋನ್ಗಳಾಗಿರ್ಬೋದು, ಬೋರ್ವೆಲ್ಗಳಾಗಿರ್ಬೋದು, ಎಲ್ಲ ಮಾಡಿಸ್ಕೊಳ್ತಾರೆ. ಸೊ ಅವರ ನೆರಳಲ್ಲಿ ನಾನು ಬೆಳೆದಂಥವನು. ನಾನು 95ರಲ್ಲಿ NSU ಸೇರ್ಕೊಂಡೆ. ಆಮೇಲೆ 99ರಲ್ಲಿ ಡಿಸ್ಟ್ರಿಕ್ಟ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟು, 2004ರಲ್ಲಿ ದಿನೇಶ್ ಗುಂಡೂರಾವ್ ಜೊತೆ ಸ್ಟೇಟ್ ಯೂತ್ ಕಾಂಗ್ರೆಸ್ ಸೆಕ್ರೆಟರಿ ಆಗಿದ್ದೆ. 2006ರಲ್ಲಿ ಕೃಷ್ಣ ಬೈರೇಗೌಡರು ಬಂದಮೇಲೆ ನನ್ನ ಜೀವನ ಒಂಥರ ಬದಲಾಯಿಸ್ಬಿಡ್ತು. ಕೃಷ್ಣ ಬೈರೇಗೌಡರು ನನ್ನ ಕೆಲಸ ನೋಡಿ ನನಗೆ ಇಡೀ ರಾಜ್ಯದ ಇನ್ಚಾರ್ಜ್ ಕೊಟ್ಟರು. ನಾನು ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಹ್ಯಾಂಡಲ್ ಮಾಡ್ತಾ ಇದ್ದೆ. ಅಷ್ಟು ನಂಬಿಕೆ ನನಗಿತ್ತು. ಇಡೀ ರಾಜ್ಯದಂತ ಓಡಾಡಿ ನನಗೆ ಹೆಸರು ಬಂತು. ಅಲ್ಲಿಂದ ನನಗೆ ಕೃಷ್ಣ ಬೈರೇಗೌಡರು ರಾಹುಲ್ ಗಾಂಧಿ ಹತ್ರ ಕರ್ಕೊಂಡೋಗಿ KPCC general secretary ಮಾಡಿದ್ರು. ಆ ನಂತರ DK Shivakumar ಅವ್ರು ಬಂದ್ಮೇಲೆ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಮಾಡಿದ್ರು. ಈಗ ನಿಮ್ಗೆ ತಿಳಿದೇ ಇದೆ ಎಲ್ಲ, ನಾನು ನಿಮ್ ಟಿಕೆಟ್ ಅಂತ ಕೇಳಕ್ ಹೋಗಿರ್ಲಿಲ್ಲ. ಈ ಇಬ್ಬರ ಏನು ವೈಮನಸ್ಯದಿಂದ ನನಗೊಂದು ಆಪರ್ಚುನಿಟಿ ಕ್ರಿಯೇಟ್ ಆಯ್ತು. ಅದಕ್ಕೆ ಗೌತಮೇ ಸೂಕ್ತ, ಅವ್ನಿಗೆ ಇಷ್ಟು ವರ್ಷ ದುಡ್ದವನೇ, ಅವ್ನಿಗೆ ಏನಾದ್ರೂ ಮಾಡೋದಕ್ಕೆ ಇದು ಸೂಕ್ತ ಸಮಯ ಅಂತ ಹೇಳಿ ಮುಖ್ಯಮಂತ್ರಿಗಳು, DCM ಅವರು, ಜಿ ಚಂದ್ರಶೇಖರ್, GC Chandrashekhar ಇವರೆಲ್ಲ ಸೇರ್ಕೊಂಡು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ದುಡಿದ್ರೆ ಪಕ್ಷ ಯಾವತ್ತೊಂದಿನ ನಿಮ್ಮನ್ನು ಗುರುತಿಸಿ ಒಂದು ಸ್ಥಾನಮಾನ ಕೊಡುತ್ತೆ ಅನ್ನೋದಕ್ಕೆ ನಾನೇ ಉದಾಹರಣೆ.
ಇನ್ನು ಬರೀ 20 ದಿನಗಳಿದೆ, ಸಮಯದ ಅಭಾವ ಇದೆ. ನಾವು ನಮ್ಮಲ್ಲಿ ಏನೇ ವೈಮನಸ್ಸು ಇದ್ರೂ ಕೂಡ ಒಟ್ಟಾಗಿ ಮತಗಳನ್ನ ನಾವು ಕ್ರೋಢೀಕರಿಸಿ, ಕೋಟ್ಯಾಂತರ ಕಾರ್ಯಕರ್ತರಿದ್ದಾರೆ ಕಾಂಗ್ರೆಸ್ಗೆ, ಅವರೇ ನಮ್ಮ ಶಕ್ತಿ, ಅವರೇ ಜನಗಳಿಗೆ ಹೋಗಿ ಓಟ್ ಹಾಕ್ಸ್ತಾರೆ. ಆಮೇಲೆ ನಮ್ಮಲ್ಲಿ ಏನು ಈ ಗ್ಯಾರಂಟಿ ಸ್ಕೀಮ್ಗಳು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ತಂದಿದೆ, ಇದು ನಮಗೆ ಬಹಳ ಪ್ಲಸ್ ಆಗುತ್ತೆ. ತಾವೆಲ್ಲ ಕಾರ್ಯಕರ್ತರನ್ನೆಲ್ಲ ಕರೆಸಿ ಮಾತಾಡಿ ಈ ಗ್ಯಾರಂಟಿ ಸ್ಕೀಮ್ಗಳನ್ನ ಪ್ರತಿಯೊಂದು ಮನೆಗೆ ತಲುಪಿಸಿದ್ರೆ ನಮಗೆ ಗೆಲುವು ಶತಸಿದ್ಧ. ಹೀಗಾಗಿ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದ್ರೆ, ನಾಯಕರೇ, ತಾವು ಈ ಕಡಿಮೆ ಅಭಾವ ಇದೆ, ಕಡಿಮೆ ಸಮಯದ ಅಭಾವ ಇದೆ. ಆದ್ರಿಂದ ನೀವು ದಯವಿಟ್ಟು ಮನೆ ಮನೆಗೆ ಕಾರ್ಯಕರ್ತನ ಕಳಿಸಿ ಸ್ವಲ್ಪ ಎಲೆಕ್ಷನ್ ಕ್ಯಾಂಪೇನ್ ಜೋರಾಗಿ ಮಾಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಗೌತಮ್ ಅವರು ಇವತ್ತು ಆಗಮಿಸಿರೋದು ನಮ್ಮೆಲ್ಲರಿಗೂ ಖುಷಿ ಕೊಟ್ಟಂಥ ವಿಚಾರ. ಮುಂದಿನ ದಿನಗಳಲ್ಲಿ ನಾವು ಇನ್ನು ಕೇವಲ 20-22 ದಿನಗಳಿದೆ, ನಾವು ಪಕ್ಷ ಸಂಘಟನೆಯನ್ನು ನಾವು ಮಾಡಿ ಅತ್ಯಂತ ಅತ್ಯಧಿಕ ಬಹುಮತಗಳಿಂದ ನಾವು ಅವನಿಗೆ ನಾವು ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ನಾವು ಜಾಸ್ತಿ ಮತಗಳನ್ನ ಹಾಕಿಸೋದ್ರ ಮುಖಾಂತರ ನಾವು ಅವರಿಗೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ ಅಂತ ಹೇಳ್ಬಿಟ್ಟು ಇಷ್ಟು.
ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ನಾನು ನಮ್ಮ ತಾಲೂಕಿನ ಕಾಂಗ್ರೆಸ್ನ ಕಾರ್ಯಕರ್ತರು, ನಾಯಕರು ಮನವಿ ಮಾಡೋದೇನೆಂದರೆ, ನಮ್ಮ ತಾಲೂಕಿನ ವಾತಾವರಣವು ಸ್ವಲ್ಪ ಗೊಂದಲವಾಗಿತ್ತು. ಬಹುಶಃ ಇವತ್ತು ಶಶಿಧರ್ ಮುನಿಯಪ್ಪನವರು ಬಂದು ಅದನ್ನೆಲ್ಲ ತಿಳಿ ಮಾಡಿದ್ದಾರೆ ಅಂತ ನಾನಂತೂ ಬಯಸ್ತೀನಿ. ಯಾಕಂದರೆ ನಮ್ಮ ನಾಯಕರಾದಂಥ ಮುನಿಯಪ್ಪಣ್ಣವರ ನೇತೃತ್ವದಲ್ಲಿ ನಾವು ಈ ಚುನಾವಣೆಯನ್ನು ಫೇಸ್ ಮಾಡಬೇಕು. ಅದೇ ರೀತಿ ಕೋಲಾರ ಕಾನ್ಸ್ಟಿಟ್ಯೂನ್ಸಿ ಶಿಡ್ಲಘಟ್ಟ ಕ್ಷೇತ್ರ ಕೂಡ ಮೊದಲಿಂದಲೂ ಕೂಡ ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋದು ನಾವೆಲ್ಲ ತಿಳ್ಕೊಂಡಿದ್ದೀವಿ. ಮೊದಲು ಚಿಕ್ಕಬಳ್ಳಾಪುರದಲ್ಲಿದ್ದಾಗ ಕೂಡ, ಅಂದರೆ ನಾವು ಚಿಕ್ಕಬಳ್ಳಾಪುರಕ್ಕೆ ಸೇರಿದಾಗ ಕೂಡ, ಅವತ್ತು ಕೂಡ ಅಲ್ಲಿ ನಾವು ಸತತವಾಗಿ ಕಾಂಗ್ರೆಸ್ ಪಕ್ಷ ಗೆದ್ದು ಬಂದಿರೋದು, ಅಥವಾ ಕೋಲಾರದ ಕ್ಷೇತ್ರ ಕೂಡ ಮೊದಲಿಂದಲೂ ಕೂಡ ಇವೆರಡೂ ಕ್ಷೇತ್ರಗಳು ಭದ್ರಕೋಟೆ ಅನ್ನೋದು ಸಾಬೀತಾಗಿತ್ತು.
ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತಿನ ದಿನ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಅದು ದೊಡ್ಡ ಶಕ್ತಿಯಾಗಿ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಇಡೀ ದೇಶಕ್ಕೆ ವಿಸ್ತರಣೆ ಆಗುವಂಥ ಒಂದು ಲಕ್ಷಣನೂ ಸಹ ನಮ್ಮಲ್ಲಿ ಗೋಚರಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಬಾರಿ ದೇಶದಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚಿನ ಸ್ಥಾನಗಳನ್ನ ಸಂಸದರನ್ನ ನಾವು ಗೆಲ್ಲಿಸ್ಕೊಡೋಂಥದ್ದು ಸಹ ನಮ್ಮಗಳ ಒಂದು ಜವಾಬ್ದಾರಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ನಮ್ಮಲ್ಲಿರೋಂಥ ಸಣ್ಣ ಪುಟ್ಟ ವಿಚಾರಗಳನ್ನ, ತಾರತಮ್ಯಗಳನ್ನೆಲ್ಲ ಮರೆತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಂಥ ನಿಟ್ಟಿನಲ್ಲಿ ನಮ್ಮ ಗೌತಮ್ರವರು ಸಂಸದರಾಗಿ ಆಯ್ಕೆ ಆಗುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನನ ಮಾಡಬೇಕು. ನಾವು ಮಾಡ್ತೀವಿ. ಈ ಸಂದರ್ಭದಲ್ಲಿ ನಮ್ಮ ಕೈಯಲ್ಲಿ ಎಷ್ಟಾಗ್ತದೆ ಅಷ್ಟನ್ನು ಸಹ ಶಕ್ತಿ ಮೀರಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡೋಂಥದ್ದು ಮತ್ತು ಅಭ್ಯರ್ಥಿನ ಗೆಲ್ಲಿಸೋಂಥದ್ದು ಆಗ್ತದೆ. ಪ್ರತಿ ಬೂತ್ ಮಟ್ಟದಲ್ಲೂ ಸಹ ನಮ್ಮ ಮುಖಂಡರು, ಕಾರ್ಯಕರ್ತರು ಏನಿದ್ದಾರೆ ಅವ್ರಿಗೆ ಈಗಾಗಲೇ ನಾವೆಲ್ಲ ವಿಷಯ ತಿಳಿಸಿದ್ದೀವಿ, ತಾಕೀತು ಮಾಡಿದ್ದೀವಿ. ಎಲ್ಲರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡಬೇಕು.